ಇನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಈಗ ಭಾರಿ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳು ಪತ್ತೆಯಾಗ್ತಾ ಇದೆ. ಕದನ ವಿರಾಮ ಆಯಿತು, ಆದರೂ ಕೂಡ ಈಗ ಭಯೋತ್ಪಾದಕರು ಸಿಗ್ತಾ ಇದ್ದಾರೆ. ಭಯೋತ್ಪಾದಕರನ್ನ ಹೆಡೆಮುರಿ ಕಟ್ತಾ ಇರುವಂತಹ ಸೇನೆಗೆ ಭಾರಿ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳು ಪತ್ತೆಯಾಗ್ತಾ ಇದೆ. ಸೇನೆಯ ಆಪರೇಷನ್ ಮತ್ತೆ ಮುಂದುವರಿತಾ ಇದೆ. ಶೋಪಿಯಾನ ಜಿಲ್ಲೆಯ ಕೆಲ್ಲರ್ನಲ್ಲಿ ಅಪಾರ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳು ಪತ್ತೆಯಾಗಿದೆ. ನಿನ್ನೆ ಮೂರು ಜನ ಲಷ್ಕರ್ ಭಯೋತ್ಪಾದಕರು ಹತರಾಗಿದ್ರು. ಈ ಭಯೋತ್ಪಾದಕರಿಂದ ಅನೇಕ ವೆಪನ್ಗಳು ವಶಕ್ಕೆ ಪಡೆಯಲಾಗಿತ್ತು. ಅಪಾರ ಪ್ರಮಾಣದಲ್ಲಿ ಈ ವೆಪನ್ಗಳನ್ನು ನೋಡಿ ಖುದ್ದು ಸೇನೆ ಒಂದು ಕ್ಷಣ ಆಶ್ಚರ್ಯಕ್ಕೆ ಒಳಗಾಗಿತ್ತು. ಎರಡು ಎ ಕೆ ಫಾರ್ಟಿ ಸೆವೆನ್ ರೈಫಲ್ಗಳು, ಹತ್ತು ಎ ಕೆ ಫಾರ್ಟಿ ಸೆವೆನ್ನ ಮ್ಯಾಗಝಿನ್ಗಳು, ಮೂರು ಹ್ಯಾಂಡ್ ಗ್ರೆನೇಡ್ಗಳು ಕೂಡ ಲಭ್ಯವಾಗಿತ್ತು. ಇನ್ನು ಅದೇ ರೀತಿಯಾಗಿ ಅತ್ಯಾಧುನಿಕ ವಾಕಿ ಟಾಕಿಗಳನ್ನು ಕೂಡ ಇವರು ಬಳಕೆ ಮಾಡ್ತಾ ಇದ್ರು. ಎರಡು ವಾಕಿ ಟಾಕಿಗಳು ಕೂಡ ಲಭ್ಯವಾಗಿತ್ತು. ಒಂದು ಪವರ್ ಬ್ಯಾಂಕ್, ಐನೂರಕ್ಕೂ ಹೆಚ್ಚು ಬುಲೆಟ್ಸ್ಗಳು ಇವರ ಬಳಿ ಲಭ್ಯವಾಗಿತ್ತು. ಹಲವಾರು ಆಧಾರ್ ಕಾರ್ಡ್ಗಳು ಕೂಡ, ನಕಲಿ ಆಧಾರ್ ಕಾರ್ಡ್ಗಳು ಕೂಡ ಇವರ ಬಳಿಯಲ್ಲಿ ಲಭ್ಯವಾಗಿತ್ತು. ನಾಲ್ಕು ಸೇನೆಗಳು ಬಳಕೆ ಮಾಡುವಂತಹ ಪೌಚ್ಗಳು, ನಾಲ್ಕು ಕಪ್ಪು ಬಟ್ಟೆಗಳು, ಐದು ಸಾವಿರಕ್ಕೂ ಹೆಚ್ಚು ನಗದು ಅಂದರೆ ದುಡ್ಡು ಕೂಡ ಭಾರತೀಯ ಸೇನೆ ವಶಕ್ಕೆ ಪಡೆದುಕೊಂಡಿತ್ತು. ಅಂದರೆ ಒಬ್ಬ ಟೆರರಿಸ್ಟ್ಗಳಿಗೆ ಏನೆಲ್ಲ ಒಂದು ಸೌಲಭ್ಯಗಳು ಬೇಕು ಭಯೋತ್ಪಾದನೆ ನಡೆಸೋದಕ್ಕೆ, ಆ ಎಲ್ಲ ಸೌಲಭ್ಯಗಳು ತುಂಬ ಈಸಿಯಾಗಿ ಈ ಭಯೋತ್ಪಾದಕರಿಗೆ ಆಕ್ಸೆಸ್ ಆಗ್ತಾ ಇದೆ ಅನ್ನುವಂಥದ್ದು ನಿಜಕ್ಕೂ ಕೂಡ ಎಲ್ಲರನ್ನ ಬೆಚ್ಚಿ ಬೀಳಿಸಿತ್ತು. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ, ಮೂರು ಹ್ಯಾಂಡ್ ಗ್ರೆನೇಡ್ಗಳು ಸಿಕ್ಕಿದಾವೆ, ಎ ಕೆ ಫಾರ್ಟಿ ಸೆವೆನ್ ರೈಫಲ್ಗಳು, ಎ ಕೆ ಫಾರ್ಟಿ ಸೆವೆನ್ನ ಮ್ಯಾಗಜಿನ್ಗಳು, ಅದೇ ರೀತಿಯಾಗಿ ಸೇನೆಗಳು ಧರಿಸುವಂತಹ ಬಟ್ಟೆಗಳು, ಕಪ್ಪು ಬಟ್ಟೆಗಳು ಕೂಡ ಲಭ್ಯವಾಗಿದ್ದಾವೆ. ಇನ್ನು ಅತ್ಯಾಧುನಿಕ ವಾಕಿ ಟಾಕಿಗಳು ಕೂಡ ಇವರ ಬಳಿಯಲ್ಲಿ ಇದ್ದಾವೆ. ಇನ್ನು ದುಡ್ಡು ಕೂಡ ಇವರು ಇಟ್ಕೊಂಡಿದ್ರು, ಇವರ ಬಳಿ ಹಣ ಕೂಡ ಇತ್ತು ಅನ್ನುವಂತಹ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇದೆ. ಈ ಕಾರಣಕ್ಕಾಗಿ ಇದೀಗ ಭಾರತೀಯ ಸೇನೆ ಆಪರೇಷನ್ ಸಿಂಧೂರ ಬಳಿಕ ಇಂತಹ ಭಯೋತ್ಪಾದಕರ ಹುಟ್ಟಡಗಿಸೋದಕ್ಕೆ ಅಂತ ಮುಂದಾಗ್ತಾ ಇದೆ. ಶೋಪಿಯಾನ ಜಿಲ್ಲೆಯಲ್ಲಿ ಆಪರೇಷನ್ ಕೆಲ್ಲರ್ ಅಂತ ಆರಂಭ ಮಾಡಲಾಗಿತ್ತು. ಆಪರೇಷನ್ ಕೆಲ್ಲರ್ನಲ್ಲಿ ಭಯೋತ್ಪಾದಕರನ್ನ ಕಿಲ್ಲಿಂಗ್ ಮಾಡಲಾಗ್ತಾ ಇದೆ. ಅಪಾರ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳು ಕೂಡ ಪತ್ತೆಯಾಗ್ತಾ ಇದೆ. ಈ ಶಸ್ತ್ರಾಸ್ತ್ರಗಳನ್ನು ಮುಟ್ಟುಗೋಲು ಹಾಕ್ತಾ ಇರುವಂತಹ ಭಾರತ ಭಯೋತ್ಪಾದಕರ ವಿರುದ್ಧ ಈಗ ಝೀರೋ ಟಾಲರೆನ್ಸ್ ಅನ್ನ ಅನುಸರಿಸ್ತಾ ಇದೆ. ಅಂದ್ರೆ ಎಲ್ಲಿ ಸಿಗ್ತಾರೆ ಅಲ್ಲೇ ಹೊಡೆದು ಹಾಕುವಂತಹ ಒಂದು ಪ್ರಕ್ರಿಯೆಗೆ ಭಾರತೀಯ ಸೇನೆ ಮುಂದಾಗ್ತಾ ಇದೆ.